ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಆ್ಯಂಡ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ನಾವಿವತ್ತು ಹೊರಟಿದ್ದು ಮಂತ್ರಾಲಯಕ್ಕೆ. ಆ್ಯಂಡ್ ಅಚಾನಕ್ಕಾಗಿ ನಾವು ಇವರೆಲ್ಲ ಹೊರಡೋ ಹಾಫ್ ಆನ್ ಅವರ್ ಮುಂಚೆ ನಾನು ಹೋಗ್ತೀನಿ ಅಂತಂದದು ಡಿಸೈಡ್ ಆಯಿತು. ಆ್ಯಂಡ್ ರಾಯರು ಕರೆದ್ರೇ ನಾವು ಹೋಗೋಕ್ಕಾಗತ್ತೆ ಅಂತ ನಾನು ಹೇಳ್ತಿದ್ದೆ ಅಲ್ವಾ, ಇದು ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇವತ್ತಿನ ವಿಡಿಯೋ ಮಂತ್ರಾಲಯದಾಗಿರುತ್ತೆ. ಪ್ಲೀಸ್ ವಿಡಿಯೋ ಕೊನೆವರೆಗೂ ನೋಡಿ.
ಅದು ತೆಗಿನೇ ಬಾ.
ಬೇರೆ ಬೇರೆ ಕಿದ್ದೀರ.
ಏ ನೋಡು, ಈಗ ಇದು ಒಳ್ಳೇದುಂಟಲ್ಲ ನಾ?
ಬೆಡ್ಶೀಟ್.
ಬೋತ್ರಿ ಬೋತ್ರಿ ಪೋಯ.
ಈರ್ ಸೈಡ್ಗೆ ದಿಲ್ಲ ಅಲ್ಪ ಸೈಡ್ the ಜಪ್ಪುಲಿರಿ.
ಬೊಡ್ಚಿ ಆಯ್ತಾ ಜೆಪ್ಪೇರ್ನೆ ಪೋಪುನ್ನ ಬೋತ್ರಿ ಅಣ್ಣ ಧೂಳು ಬಂಪತ್ರಿ ಬೋತ್ರಿ.
ಹಾ, ಮತ್ತೆ ಮಿತ್ತು ತರದಲ್ಪ.
ಪೊಯ್ ಪೊಯ್. ಯಾರಾದ್ರೂ ನೋಡಿದ್ರೆ ನಗಡ್ಲಿಕ್ಕಿಲ್ಲ, ಇದಾದ್ರೆ ಒಳ್ಳೇದುಂಟು ವಿಷಯ.
ಚಲೋ. 10 ಗಂಟೆ 7 ನಿಮಿಷ
ಮಮ್ಮಿ ಆರಾಮ ಹೋಗು.
ಕೋಡೆ ಅಕ್ಕಗಳು ಪುನಃ ಜಾರದ್ದಿ ಬಡತಿ ಬನ್ನ ಮಲ್ಲ ಮಲ್ಲ ಪಿಲ್ಲು ಕೊಂಡಗೊಳಿ
ಉಂಟು ಪಿದಾಡ್ನ.
ಬಾಯ್.
ಬರ್ತೇವೆ.
ಏನಕ್ಕೆ? ಇಲ್ಲೊಂದು ಕಬ್ಬಿನ ಜ್ಯೂಸ್ಗೆ ಸ್ಟಾಪ್ ಕೊಟ್ಟಿದ್ವಿ. ಸಿನ್ನೂರ.
ಐತೆ ಪರೇಡ್ ಪರಂದ ಉಪ್ಪು ನಾವು ಐತೆ ಉಪ್ಪು
ಈಗ ಅದರಿಂದ ಇದಕ್ಕೆ ಸೆಟ್ಲ್ ಆಗಿದ್ದಾ?
ಹೌದು, ಈ ಮಳೆಗಾಲದಲ್ಲೂ 70 ರೂಪಾಯಿ ಅಂತ ಎಳ್ನೀರು.
ಇತ್ತಲ್ಲ ಅದು. ಓಲ್ ಒಂದು ಪೂರ ಬಿಸಿ.
ಸೊ ಕಬ್ಬಿನ ಜ್ಯೂಸ್ ಸಾಲ್ಟ್.
ಹೌದಾ? ಇಲ್ಲ ಆಂಟಿ, ಇಲ್ಲಿಯವರು.
ಕಲಮ್ಮ
ಕಾಳಮ್ಮ ಅಂತ.
ಕಾಳಮ್ಮನ ಕಲಮ್ಮನ ಕಲಮ್ಮ ಅಂತ ಹೇಳಿದ್ರೆ ತಮಿಳ. ಆಯ್ತು ಮಾತ್ರ ಅದು ಕೆಲಸ.
ಕಾಳಿ
ಈ ಟೈರ್ ಒಂದು ಬಾಕಿ ಇದೆ.
ಫ್ರೀ. ಹೊಸದಾಗಿ ಜಾಯಿನ್ ಆಗಿದ್ದಾರೆ ಈ ನಯ.
ಹೊಸ ಕಲರ್ಸ್ ಮ್ಯಾಚ್ ಆಗ್ತಾ ಇದೆ.
ಹೌದು, ಯೂನಿಫಾರ್ಮ್. ಜಸ್ಟ್ ನಾವು ಬಿಚ್ಚಾಲೆಗೆ ಬಂದಿದ್ದು.
You come in March, no, that's why there is no water.
ಏಕಶಿಲಾ
This time there is good water.
Full ನೀರಿದೆ.
There is no water.
ಹಾ, ಜಾನ್ ಫಸ್ಟ್ ಬಂದಿದ್ದಲ್ವಾ?
ಭದ್ರಾ ನದಿ ಇದೇ ನದಿ ಮೂಲಕವಾಗಿ ರಾಘವೇಂದ್ರ ಸ್ವಾಮಿಗಳವರು ಸ್ತೋತ್ರವನ್ನಂದಾಗ ಶ್ರೀಪೂರ್ಣ ಬೋಧ ಗುರು ತೀರ್ಥ ಪಯೋಬ್ಧಿ ಪಾರ ಅಂತ ಆಶು ಕವಿ ಅವೆಯಿಂದ ಅವಾಗ ಹೇಳ್ಕೊಂಡು ಹೋಗ್ತಾರೆ.
ಗುರುಗಳು ಅಪ್ಪಣ್ಣಾಚಾರ್ಯರು.
ಆ ಸ್ತೋತ್ರ ಪ್ರಭಾವದಿಂದ ನದಿ ಅವರಿಗಾಗಿ ದಾರಿ ಸಹಿತವಾಗಿ ಬಿಟ್ಟು ಬಿಡುತ್ತೆ. ಆ ಜಾಗ ಬಂದು ಇದೇ ಊರು, ಇದೇ ಸ್ಥಳ. ಇಲ್ಲಿ ಭಕ್ತಾದಿಗಳ ಪರವಾಗಿ, ನಿಮ್ಮ ಪರವಾಗಿ ನಾವು ದೇವರಿಗೆ ನಿತ್ಯ ಪೂಜೆ, ಪಂಚಾಮೃತ ಅಭಿಷೇಕ ಹಾಗೂ ವಿಶೇಷವಾಗಿ ಪ್ರತಿ ಗುರುವಾರ, ಶನಿವಾರ, ಭಾನುವಾರ ಈ ಮೂರು.
ಈ ಒಂದು ಕಟ್ಟೆ ಮೇಲೆ ರಾಘವೇಂದ್ರ ಸ್ವಾಮಿಗಳು ಜಪ ಮಾಡ್ತಾ ಇದ್ರು.
ಇಲ್ಲಿಂದ ಕಾಣಿಸುತ್ತೆ ನೋಡಿ ಈ ಒಂದು ಮರದ ಕಟ್ಟೆ. <laughs> ಹೇಗಿತ್ತು
ಬ್ರಹ್ಮದನ ಹತ್ರ ಕೇಳು.
ಹೇಗಿತ್ತು ಪ್ರಮೋದಣ್ಣ ಹೇಳ್ತಾರ?
ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ. ಗಾಳಿ ಹಾಕಿದ್ದು ಒಳ್ಳೇದಿತ್ತು ಎಕ್ಸ್ಪೀರಿಯನ್ಸ್ ಅವರಿಗೆ, ಟೈರಿಗೆ.
ನಯಾರದಲ್ಲಿ
ಸೆಲ್ಫ್ ಸರ್ವಿಸ್
ಮಂತ್ರಾಲಯ ಆಯ್ತು, ಈಗ ನೆಕ್ಸ್ಟ್ ಸ್ಟಾಪ್ ಲಂಡನ್. ಓಹ್, ಬಿಚ್ಚಾಲೆ ಆಯ್ತು, ನೆಕ್ಸ್ಟ್ ಸ್ಟಾಪ್ ಲಂಡನ್.
ಸರಿ ಸರಿ.
ಪಂಚಮುಖಿ ಆಂಜನೇಯ.
ಪಂಚಮುಖಿ Anjaneya.
ಅಣ್ಣಪ್ಪ is ದೈವ,
ಹಾ, ಪಂಚಮುಖಿ
ಧರ್ಮಸ್ಥಳದ ಮೇನ್.
ಹೌದು, ಅಣ್ಣಪ್ಪ ಸ್ವಾಮಿ. ಇದು ಅಪ್ಪಣ್ಣ ಸ್ವಾಮಿ ಮೈತ್ರ.
ಆಂಜನೇಯ.
ಅಪ್ಪಣ್ಣಾಚಾರ್ಯರು
ಹಾ
ಮತ್ತು ಭದ್ರ
ಹಾ, ಹೌದು.
ಮತ್ತೆ ಅಲ್ಲಿ ಕೂಡಲ ಸಂಗಮ ಅಂಚೆ ಪನ್ಪೇರು. ಎಂಕ್ ಮುರಾನಿರ ನೆನಪಂಡ ಬುಕ್ಕ ದಾಯಿಗ್ ಬೊಡ್ಚಿ ಪಂಡತ್ತು ಪನ್ಪತೆ. ತೆಗಿತಿದ್ಯಾ?
ಈ ಒಂದು ರೆಸ್ಟೋರೆಂಟ್ ಹಸುವಾಗಿದೆ. ಬಿಚ್ಚಾಲೆಯಿಂದ ನಾವೀಗ ಆಹಾರ್ ಪ್ಯೂರ್ ವೆಜ್ ಅಂತ ಒಂದು ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಇಲ್ಲಿ ಒಂದು ಸ್ವಲ್ಪ ಊಟ ಮಾಡಿಕೊಂಡು ದರ್ಶನ ಮಾಡಬೇಕು, because ಅಲ್ಲಿ ಪ್ರಸಾದ ಖಾಲಿಯಾಗಿರುತ್ತೆ. ಸೊ ಪಟ್ ಪಟ ಅಂತ ಊಟ ಮಾಡ್ಕೋಬೇಕು. ಆ್ಯಂಡ್ ದರ್ಶನ ಕೂಡ 4 ಗಂಟೆಗೆ ಓಪನ್ ಆಗುತ್ತೆ. ಹೊರಟಿದ್ದು ಲೇಟ್ ಆಗಿರೋದ್ರಿಂದ ಈಗ ಊಟ ಮಾಡಿಕೊಂಡು ರಾಘವೇಂದ್ರ ಸ್ವಾಮಿ ದರ್ಶನಕ್ಕೆ ಹೋಗ್ಬೇಕು. ತೋರಿಸ್ತೀನಿ ಈಗ ಊಟಕ್ಕೆ ಏನೇನು ಅಂತ. ತಿಂದಿದ್ದು ರೋಡೇ ಚೆನ್ನಾಗಿರ್ಲಿಲ್ಲ ಆ್ಯಂಡ್ ತಿಂದಿದ್ದು ದೋಸೆ ಕರ್ಗೋಗಿದೆ. ಹಸ್ವಾಗಿದೆ, ಬ್ಯಾಟಿಂಗ್ ಮಾಡಬೇಕು, ಚೆನ್ನಾಗಿ ಬ್ಯಾಟಿಂಗ್ ಮಾಡಬೇಕು. ಆಹಾರ್ ಪ್ಯೂರಿಂದ ವಾಪಸ್ ಹೋಗ್ತಾ ಇದೀವಿ, ಬಟ್ ಒಂದಕ್ಕೆ ಮಾತ್ರ ಯೂಸ್ ಆಯಿತು.
ರೆಸ್ಟ್ ರೂಮ್ ಯೂಸ್ ಮಾಡಿ ನೋಡ.
ಹೌದು, ಅಲ್ಲಿ ಬಫೆ ಇದೆ, ಅದಕ್ಕೋಸ್ಕರ ವಾಪಸ್
ಹೇಳ್ದೆ ನಾನೇ ಹೇಳಿದ್ದು.
ಬಫೆ ಇತ್ತು ಅಂತ ಅಲ್ಲಿಂದ ವಾಪಸ್ ಹೋಗ್ತಾ ಇದ್ದೀವಿ.
ನಮ್ಮಲ್ಲ ನಮ್ಮ ನನ್ನ
ಇದೊಂದು circle. Say hi to Raghavendra Swamy.
ಎಲ್ಲೇ ಹೋಗ್ಬೇಕು ಮೈತ್ರ ಅವ್ರೆ?
ನೆಕ್ಸ್ಟ್ ಎಲ್ಲಿ ಹೋಗಿದ್ದೇವೆ?
ನಾನು ಪಾರ್ಕ್ the car. ಹೋಗೋಣ ಬನ್ನಿ. ಒಂದು ಹೋಟೆಲ್ ಅಲ್ಲಿ ಕಾಯ್ತಾ ಇದೀವಿ ಚಪಾತಿಗೆ.
ಹೋಗ್ಬಾರ್ದಿತ್ತು, ಅದು ತಿನ್ನೋದೇ ಇಲ್ಲ ಅವ್ರೀಗ.
ಒಂದು ಅಣ್ಣ ತಕೋ ಬರ್ತಾ ಇದ್ದಾರೆ. ಏನು chapati and
Mushroom curry, mushroom curry, kaju curry.
mushroom curry, Chapati mushroom curry and kaju curry. ಬರಲ್ವಾ? ಇಲ್ಲ ನಮಗ್ ಕನ್ನಡ ಬರಲ್ಲ ಅನ್ಕೊಂಡಿದಾರ?
इधर भी है.
ಸಿಕ್ಕವಿ.
ಬೇಡ ಆಂಟಿ, ಬೇಡ.
ಒಂದು ಅದಕ್ಕೋಸ್ಕರ ಒಂದ್ಸಲ
ಸಾಕು ಮೈತ್ರ.
ಹಾ, ಇತ್ತ ಭಕ್ತಿ ಎಡ್ಡೆ ಬರು ಸಾಕು ಎತ್ತ ಕೈ ಮುಗಿನಾಗ ಬರುವ ಇಜ್ಜ.
ಮಶ್ರೂಮ್ ಚಪಾತಿ ಸ್ಮೆಲ್ ಚೆನ್ನಾಗಿದೆ.
ಸ್ಮೆಲ್ ಚೆನ್ನಾಗಿದೆ, ಹೌದು. ಅವು ಇದು ತೆಗೊಳ್ಳಿ, ಮಶ್ರೂಮ್ ಇದೆ. ಇನ್ನು ಮೈದಾ ಚಪಾತಿ ಉಂಟು.
ಮಶ್ರೂಮ್
ಮೈದಾ ಚಪಾತಿ ಎತ್ತಿಲ್ಲ, ಮೈದಾ ಇಜ್ಜ.
ಇಲ್ಲ, ಗೋಧಿ ಇದೆ ಅನ್ಸ. ಮುಗಿಸ್ಕೊಂಡು ರಾಯರ್ ದರ್ಶನಕ್ಕೆ ಹೋಗ್ತಾ ಇದೀವಿ. ಅಂದೆಲ್ರಿಗೂ ರಾಯರ್ ದರ್ಶನ ಮಾಡಿಸ್ತೀನಿ. ಖಂಡಿತ ಅಷ್ಟೊಂದು ರಶ್ ಇಲ್ಲ.
ಇವಾಗ ಎಲ್ಲಿ ಕೊಡ್ತಾರೆ ಟಿಕೆಟ್?
ಅಲ್ಲಿ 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 ಕೊಡ್ತಾರೆ.
ಈಗ ಕೊಡಲ್ಲ, 5 ಗಂಟೆ ಅಂತಾರೆ.
4:30, ನಾ ಇನ್ನೊಂದು 10 ನಿಮಿಷ ಗೊತ್ತಿಲ್ಲ. ಬೇಬಿ ಟಿಕೆಟ್ ತಗೊಂಡು ಗೋವಿಂದ ಸೊಸೆ ಆರಾಮ್ ನಿಂತ್ಕೊಂಡಿದ್ದಾರೆ.
ನಾವು ಇದಕ್ಕೆ ಕೈ ಮುಗ್ದು ಹೋದ್ರೆ ಆಯ್ತಲ್ಲ ಅಂತ ಮಾತಾಡ್.
ಅಲ್ಲಿ ಕಾಣ್ತಾ ಇದೆ ನೋಡಿ
ಹಾ, ಇವತ್ತಿಂದು ಇನ್ನಿತ್ತೊಂದು ಅಲ್ಪ ಏನಿತ್ತ ಅಲಂಕಾರ.
ಅಲಂಕಾರ. ಹೌದು,
ಅದಕ್ಕೆ ಕೈ ಮುಗಿದು ಪೋಂಟ ಅಂಡತ್ತ
ಸೂಪರ್.
ಕೊಂಡಿರ್ಬೇಕಂತೆ ಅವರು ಹೋಗಿ ಬರ್ತಾರೆ.
ನೀವಿಬ್ರು ಇಲ್ಲೇ ನಿಂತ್ಕೊಳ್ಳಿ ಪ್ಲೀಸ್.
ಹೌದಾ?
ಹೌದು,
ಬಾ ಮಿತ್ರ.
ಜನ ಇದ್ದಾರೆ ಆಂಟಿ.
ಅನ್ನದಾನ ಹೋಗೋಣ.
ಇದು ಹಾರ ಚೆನ್ನಾಗಿದೆ.
ಆಯ್ತು, ಪಣ್ಣು ಮೂಲರಾಮನನ್ನು ತೋರಿಸಿ ಕೇಳಿ ಅಲ್ಲಿ.
ಅಲ್ಲಿ ರಾಘವೇಂದ್ರ ಇಷ್ಟು ಹತ್ರದಿಂದ
ಖುಷಿ ಆಯ್ತಾ?
ಹೇಗನ್ಸ್ತು? ಆಂಟಿ ಬರ್ತಾನೆ ಇಲ್ಲ, ನೋಡ್ಕೊಂಡು ನಿಂತಿದ್ದಾರೆ. ಇಲ್ಲ ಆಂಟಿ, ನೋಡಿ ನೋಡಿ. ದ್ರಾಕ್ಷಿ
ಅದು ಮೃತ್ತಿಕೆ ಅಲ್ಲಿ ಕೊಡುದಲ್ಲ ಸುಬ್ರಹ್ಮಣ್ಯದಲ್ಲಿ.
ಎಲ್ಲಿ? ಎಲ್ರಿಗೂ ಒಳ್ಳೇದಾಗ್ಲಿ, ಒಳ್ಳೇದು. ಇದು ಸಖತ್ತಾಗಿದೆ. ಎಷ್ಟು ಪ್ರಸಾದ ಇಸ್ಕೊಳಕ್ಕೆ. ಅದು ಆರೆಂಜ್ ಪ್ರಸಾದ ಕೊಡತ್ತ ಅವರು.
ಪೇಪರ್ ಬೋರ್ಡ್.
ಇದೆರಡು ನಿನಗಾಯ್ತು.
ಅನ್ಕೊಂಡೆ ನಾನು.
ಬರ್ಬೇಕು, ಬೇಗ ಬರ್ಬೇಕು.
ಆಯ್ತು ಅಷ್ಟೇ.
ಒಂದು ಗೇಟ್ ಮಾಡಿರೋದು ನಾರ್ಮಲ್ ಜನಕ್ಕೆ ಅಂತ. ಫ್ರೀ ಎಂಟ್ರಿ. ಈಗ ಇವಳನ್ನ ಅಲ್ಲೇ ಕಳಿಸಿ ಬರ್ತೀವಿ ಮತ್ತೆ. ಇಲ್ಲಿ ಫ್ರೀ ಎಂಟ್ರಿಗೆ ಮೈತ್ರಾ ಕರಕಾಡ್ ಅವರು ಒಂದು ಅವ್ರದ್ದೇನೋ ಹರಕೆನ ತೀರಿಸ್ತಾ ಇದ್ದಾರೆ. ಅಂಡ್ ಆ್ಯಕ್ಚುಲಿ ಇಲ್ಲಿಂದ ಎಂಟ್ರ್ ಆಗ್ತಾ ಇದ್ವಿ ಅಲ್ಲಿ. ಈಗೆಲ್ಲ ಚೇಂಜ್ ಆಗಿದೆ. ಅದು ಸಖತ್ತಾಗಿದೆ. ಇಲ್ಲಿ ಬೃಂದಾವನ ಕಾಣಿಸುತ್ತೆ, ಬಟ್ ಅಷ್ಟು ಕ್ಲಿಯರ್ ಅಲ್ಲ. ಬಟ್ ನನಗೆ ಫೀಲ್ ಆಗ್ತಾ ಇದೆ ಅಲ್ಲಿ ರಾಯರ್ ನನ್ಗೆ ಕಾಣಿಸ್ತಾ ಇದ್ದಾರೆ ಆ ಥರ. ನಂಗೆ ಖುಷಿ ಆಗ್ತಾ ಇದೆ. ಹೇಗಿತ್ತು ಮಂತ್ರಾಲಯ ದರ್ಶನ? ಓಕೆ, ಚೆನ್ನಾಗಿತ್ತು. ಎಷ್ಟು ಜನ ಇದ್ದಾರೆ, ಬಟ್ ಒಳಗಡೆ ನಾವು ಹೋಗಿದ್ದು ಫ್ರೀ ಆಗಿ. ಏನಂದ್ರು?
ಹೆಬ್ಬಗ ಬೋಳಿ ಮಕ್ಕಳಂತೆ.
ಚೆನ್ನಾಗಿದೆ ಅಲ್ವಾ? ಸನ್ಸೆಟ್ ಆಗ್ತಾ ಇದ್ದಲ್ಲ. Couples photoshoot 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 photoshoot. ಇವರು ಫೋಟೋಗ್ರಾಫರ್ ಮುಸ್ತಫಾ. ಎಲ್ರಿಗೂ
ಬಕ್ಲೆ ಅಂತೆ.
ಅಕ್ಕಂಗೆ.
ಇಂಚ ಲಾರ್ಡ್ ವೆಂಕಟೇಶ್ವರ ಲೆಕ್ಕ ಆಯ್ತು.
ಓ
ಇಂಚ ಫುಲ್ ಮೊಬೈಲ್ ಬೇಕಾ? ಮೊಬೈಲ್ ಹೀಗಾಗಿ
ಅವಳಿಗೆ ಅವಳಿಗೆ
ಇಂಚನೆ ಪಾಡೊಂದು ಪೋಯಪ್ಪಲ್ಲ.
ಯವ್ವ ಪಾಪಿ ಫುಲ್ ಹರೇ ರಾಮ ಹರೇ ಕೃಷ್ಣದ ಒಂದು ಲೆಕ್ಕ ಆಯ್ತು.
ಬಾರೆ, ಅವಳಿಗೆ ಅವಳಿಗೆ
ಇವಳಿಗೆ ಆಸೆ ಇತ್ತು.
ಹಾಕ್ದೆ.
ನೀವು ಸೆಲ್ಫಿ ಲೈಟ್ ಬಿಡು ನನಗೆ.
ಇವಳ ಫ್ರೆಂಡ್. ಬಾಯ್. ದರ್ಶನ ಮುಗಿಸಿ and we are going
ನಂಗೆ ನನಗೇನು ಹಾಗೇನಿಲ್ಲಪ್ಪ, ಅಷ್ಟೆಲ್ಲ ಜನದ್ದೆಲ್ಲ
back. ಬಾಯ್ ಮಾಡಿ.
ಇದು ಒಂದು ಜನ ಇದ್ದಿ ರಶ್ ಇದ್ದೇನೆ ಸುಬ್ರಹ್ಮಣ್ಯ ಸೆಕೆಲ್ ಇದ್ಯಾನ
ಹ್ಯಾಚ್ಬ್ಯಾಕ್ ಕಾರ್.
ಟಾಟಾ ಸೀರಾ ಕಲರ್ ಮಿಸ್ಟ್ ಗ್ರೀನ್ ಒಂಜಿ ಇಂಟ್ರೊಡ್ಯೂಸ್ ಮಾಡ್ತಿದ್ದೇವೆ. ಅದೇ ಉರ್ಕುಂದ ಗ್ರಾಮ.
ನಾವೀಗ ಬಂದಿದ್ದು ಉರ್ಕುಂದಿ ಈರಣ್ಣ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ.
ಇಜ್ಜಿ ಎಂಕ್ ಬೊಡ್ಚಿ. ಉಪ್ಪಡ್ದಲ್ಲ.
ಅಲ್ಲಿಂದ ಈಗ ಉರ್ಕುಂದಿ ಈರಣ್ಣ ದಾರಿಲಿ ಬರ್ತಾ ಸಿಕ್ಕಿದ್ದು. ರ್ಯಾಂಡಮ್ ಆಗಿ ನಮಗೆ ನರಸಿಂಹಸ್ವಾಮಿ ದರ್ಶನ ಸಿಗ್ತಾ ಇದೆ.
ನನ್ನಿಂದನಾ?
ಹೌದು, ಮೈತ್ರನಿಂದ. ಯಾವುದೋ ಒಂದು ಬೇರೆ ರೂಟಲ್ಲಿ ಕರ್ಕೊಂಬಂದ್ಲು, ಅದಕ್ಕೋಸ್ಕರ ಉರ್ಕುಂದಿ ಈರಣ್ಣದು ನರಸಿಂಹಸ್ವಾಮಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೂ ಆ ದೇವ್ರ ನೋಡೋಕ್ಕೆ ಟಿಕೆಟ್. ದೇವಸ್ಥಾನ is call to business. ಇಲ್ಲಿಂದ ಇಲ್ಲೇ ಎಂಟ್ರೆನ್ಸ್.
ಎಲ್ಲದಕ್ಕೂ ದುಡ್ಡು ಕೊಡ್ಬೇಕು.
ಅದು ರ್ಯಾಂಡಮ್ ಇಲ್ಲಿಂದ ಸುತ್ತಾಡ್ಕೊಂಡು ಹೋಗ್ಬೇಕಂತೆ. ಅಲ್ಲಿ ಮುಂದ್ಗಡೆ ಬಿಟ್ಟರು. ಎಲ್ಲಿ ನನ್ನ ಮೊಬೈಲ್ ಚಾರ್ಜ್ ಇಲ್ಲ, ಆದರೂ ನಾನು ಲಾಗ್ ಮಾಡ್ತಾ ಇದ್ದೆ ನನ್ನ ಮೊಬೈಲ್. ಹೌದು, ದಕ್ಷಿಣ ರಾಜ ಗೋಪುರಂ. ಎಷ್ಟು ಗೋಪುರ ಇದೆ ಗೊತ್ತಾ ಇದಕ್ಕೆ? 1 2 3 4 4 ಗೋಪುರ ಇದೆ. ಉರ್ಕುಂದು ಈರಣ್ಣ ಯಾರಾದರೂ ಹೋಗಿದ್ರೆ ಕಮೆಂಟ್ ಮಾಡಿ. ಹುಡುಕ್ತಾ ಇದ್ದೀವಿ ಇನ್ನು ದೇವಸ್ಥಾನ ಎಲ್ಲಿದೆ ಅಂತ. ಬಟ್ ಗೋಪುರಗಳು ಚೆನ್ನಾಗಿದೆ. ಸಾಕಾಯ್ತು ಇದೆಲ್ಲ ಹತ್ತಿ ಇಳಿದು. ಓ, ಬಂದ್ವಿ ಫೈನಲಿ. ದೇವಸ್ಥಾನದಲ್ಲಿ ಸಾಂಗ್ ಕೇಳಿಸ್ತಿದೆ. ಅಲ್ಲಿ ಆಂಟಿ ಓಡಿ ಬರ್ತಾ ಇದ್ದಾರೆ. ಬನ್ನಿ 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 ಬನ್ನಿ. ಮೈತ್ರ ಓಡ್ತಾ ಇದ್ದಾಳೆ. ಮೈತ್ರ ಪ್ರಸಾದ ಏನು ಕೊಡಲ್ಲ, ಓಡ್ಬೇಡ ಮೈತ್ರ. ಇದು ಒಂದು ಗೋಪುರ, ಅಲ್ಲಿ ಚಂದ್ರ ಕಾಣಿಸ್ತಾ ಇದ್ದಾನೆ. You go man. ಹೌದು, ತುಳಿ ಬರುತ್ತೆ ಅನ್ನೋದಕ್ಕೆ. ರಾಯರ ದರ್ಶನ ಆಯಿತು, ಉರ್ಕುಂದಿ ಈರಣ್ಣನ ದರ್ಶನ ಆಯಿತು. ಅಂಡ್ ಈಗ ಶಿವ ವೈಷ್ಣವ, ಏನು ವೈಷ್ಣವ ಅಂದ್ರಲ್ಲ, ಈ ಗಣೇಶ ಅಂದದು ಒಂದು ಸಖತ್ತಾಗಿದೆ ಲೈಟ್ ಮಾತ್ರ. ದೇವಸ್ಥಾನ ತುಂಬ ಚೆನ್ನಾಗಿದೆ. 7 ಗಂಟೆಗೆ ಅಂದರು, 7 ಗಂಟೆಗೆ ಮುಚ್ಚೇ ಬಿಟ್ರು. ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಅಂದ್ರೆ ಈಗ ಹೊರಟಿದ್ದೀವಿ.
ಇದೆಲ್ಲ ಹತ್ತಿಯಲ್ಲಿ
ಏನು ಅಣ್ಣ ಹಾಕಿದ್ರು, ತಿಂತಾ ಇದೆ.
ಇದು
ಇರ್ದಾಯ್ತು ಅಂತಂದಲ್ಲ.
ಗೋ ಮ್ಯಾನ್.
ಪೂರ ಎಸಳ ಎಸಳ ಲಕ್ಕದ ಪಾಡೊಂದುಲ್ಲಾರ ಅಂದ್.
ಇದೊಂದು ಒಳ್ಳೆ ದರ್ಶನ ಮಾಡಿಸಿದ್ಲು ಮೈತ್ರ. ಅವಳಿಗೆ ಗೊತ್ತಿತ್ತು ಅನ್ಸುತ್ತೆ ಆಂಟಿ.
ಇಲ್ಲ, ನಂಗೆ ಗೊತ್ತೇ ಇರಲಿಲ್ಲ. ಇದು ಯಾರೋ ಬಂದಿದ್ರು ಸಿಕ್ಕೆ ಬೀಲಿ ಉರ್ಕೊಂಡ ದೇವಸ್ಥಾನಕ್ಕೆ. ಬದಿಕಾಕ ಬಂದಿದ್ರ?
ಇತ್ತೆ ಒಯ್ಟೆ ಪೋಪಾರ್ರಿ.
ಇಲ್ವೇ?
ಆ ಜನ ವೀಲ್ ಚೇರ್ ತಂಡು.
ಆ್ಯಂಡ್ ಅಷ್ಟೇ, ಇವತ್ತು ರಾಯರ್ದು ಅಚಾನಕ್ಕಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ರಾಯರ ದರ್ಶನ ಮಾಡಿದ್ದು. ಬೆಳಗ್ಗೆ ಅಂದರೆ ರಾತ್ರಿ ಬಂದಾಗ ತುಂಬ ಲೇಟ್ ಆಗಿಬಿಟ್ಟಿತ್ತು, ಊಟ ಮಾಡಿ ಮಲ್ಕೊಬಿಟ್ವಿ. ಚೆನ್ನಾಗಿತ್ತು ದರ್ಶನ, ಬಟ್ ಅಷ್ಟೊಂದು ಲಾಗ್ ಮಾಡೋಕ್ಕಾಗಿಲ್ಲ ನನಗೆ. ಅಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತೇನೆ. ಬಾಯ್.
ಎಂದು ನೀ ಬಿಟ್ಟರೆ ನಮುಗೆ ಕಾಯುವರ.